ನೇಮು naisargikabaduku channel. ಆದರೆ ನೀವೆಲ್ಲರೂ ಗಮನಿಸಿ ಬೇಕಿದ್ರೆ, ಇದು ನಮ್ಮ ದುರಂತ. ಈ ಕಡೆ ನೈಸರ್ಗಿಕ ಕೃಷಿ ಮಾಡ್ರಿ ಅಂತ ಪ್ರಚಾರ ಮಾಡೋದು, ಕಳೆ ಔಷಧಿ ಪ್ರಚಾರದ ಕಂಪ್ನಿದ ಅಡ್ವರ್ಟೈಸ್ ಕೊಟ್ಬಿಟ್ಟು ದುಡ್ಡು ಮಾಡ್ಕೋದು, ಇದು ನಮ್ಮ ದೇಶದ ದುರಂತ.
ಏನೇನು ಮಾಡ್ತಾ ಇರ್ತಾರೆ ಅಂತ. ಸೊ ನೀವು ಏನು ಸರ್ಚ್ ಮಾಡ್ತೀರ ಯೂಟ್ಯೂಬಲ್ಲಿ, ನಿಮ್ಗೆ ಅದ್ರ ಬಗ್ಗೆನೇ ಅಡ್ವರ್ಟೈಸ್ಮೆಂಟ್ ಬರೋದು, ನಿಮ್ಮೆಲ್ಲರಿಗೂ ಗೊತ್ತಿದೆ. ನಮಸ್ಕಾರ ನನ್ನ ವೀಕ್ಷಕರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ naisargikabaduku ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿನ್ನೆ ನಮ್ಮ ಚಾನಲ್ನಲ್ಲಿ ಒಂದು ಎತ್ತಿನ ಗಾಣದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋಗೆ ಒಬ್ಬರು ಒಂದು ಆಡಿಯೋ ಮೆಸೇಜ್ ಮುಖಾಂತರ ಒಂದು ಕಮೆಂಟ್ ಮಾಡಿದ್ದಾರೆ. ಓಕೆ, ನೀವು ದಯವಿಟ್ಟು ಆ ಕಮೆಂಟ್ನ ಪೂರ್ತಿ ಕೇಳಿ, ಅದಾದ ನಂತರ ನಾನು ಆ ಆಡಿಯೋ ಬಗ್ಗೆ ಮಾತಾಡ್ತೀನಿ.
ನನ್ನ ಎಲ್ಲ ಆತ್ಮೀಯ ಸಾವಯವ ರೈತ ಮಿತ್ರರಿಗೆ ವಂದನೆಗಳು. ಇಲ್ಲಿ ನೀವು ನೋಡ್ತಾ ಇರುವ ವಿಡಿಯೋ ಏನಿದೆ, ಇದು ಅರೆತಿಪ್ಪೂರು ಗ್ರಾಮದ, ಮದ್ದೂರು ತಾಲೂಕು ಅರೆತಿಪ್ಪೂರು ಗ್ರಾಮದ ಒಂದು Natural ಎಣ್ಣೆಗಾಣದ ಒಂದು ದೃಶ್ಯ. ಇದನ್ನ naisargikabaduku ಚಾನಲ್ನವರು ಅದ್ಭುತವಾಗಿ ಚಿತ್ರೀಕರಿಸವ್ರೆ, ಅವ್ರಿಗೆ ನಮ್ಮ ಧನ್ಯವಾದಗಳು. ಆದರೆ ಅವರ ಒಂದು ಚಾನಲ್ನ ನೇಮು naisargikabaduku channel. ಆದರೆ ಆ ವಿಡಿಯೋ ಮಧ್ಯೆ ಒಂದು ಅಡ್ವರ್ಟೈಸ್ ಬರ್ತದೆ, ನೀವೆಲ್ಲರೂ ಗಮನಿಸಿ ಬೇಕಿದ್ರೆ. ಕಳೆ ಔಷಧಿ ಕಂಪ್ನಿದ ಪ್ರಚಾರದ ಅಡ್ವರ್ಟೈಸ್ ಹಾಕಂದವನೆ ಇವನು, naisargikabaduku channel ನಡೆಸ್ತಾನೆ. ಇದು ನಮ್ಮ ದುರಂತ. ಈ ಕಡೆ ನೈಸರ್ಗಿಕ ಕೃಷಿ ಮಾಡ್ರಿ ಅಂತ ಪ್ರಚಾರ ಮಾಡೋದು, ಆ ಕಡೆ ಕಳೆ ಔಷಧಿ ಪ್ರಚಾರದ ಕಂಪ್ನಿದ ಅಡ್ವರ್ಟೈಸ್ ಕೊಟ್ಬಿಟ್ಟು ದುಡ್ಡು ಮಾಡ್ಕೋದು, ಇದು ನಮ್ಮ ದೇಶದ ದುರಂತ. ಎಲ್ರು ಬೇಕಾದ್ರೆ ನೋಡ್ರಿ, ನಾನು ಹೇಳ್ತಾ ಇರೋದು ಏನಾದ್ರು ತಪ್ಪಿದ್ರೆ ಕರೆ ಮಾಡ್ರಿ ನೀವೆಲ್ಲರೂ.
ನೀವು ಕೇಳಿದ್ರಲ್ಲ, ಸೊ ಅವ್ರು ಯಾವ ಥರ ಮಾತಾಡಿದ್ದಾರೆ ಅಂತ. ಮೋಸ್ಟ್ಲಿ ಸಂಜೆ ಸ್ವಲ್ಪ ಮಾತಾಡಿರೋ ಧಾಟಿ ಆ ಥರ ಇತ್ತು ಅದರಲ್ಲಿ.
ನಿಮ್ಮೆಲ್ಲರಿಗೂ ಗೊತ್ತಿದೆ ಅನಿಸುತ್ತೆ, ಈಗ ನಾವು ಯಾವ್ದಾದ್ರು ಒಂದು ಪ್ರವಾಸ ಹೋಗಬೇಕು ಇಲ್ಲ ಇನ್ನೊಂದು ಕಡೆ ಎಲ್ಲೋ ಹೋಗಬೇಕು ಅಂದಾಗ ನಾವೇನು ಮಾಡ್ತೀವಿ ಹೇಳಿ? ಆದಷ್ಟು ಯೂಟ್ಯೂಬಲ್ಲಿ ಗೂಗಲಲ್ಲಿ ಹುಡುಕ್ತಾ ಹೋಗ್ತೀವಿ. ಓಕೆ, ನಾವು ಹುಡುಕ್ದಾಗ ಏನಾಗುತ್ತೆ, ಫೇಸ್ಬುಕ್ಕು, ಗೂಗಲ್ಲು ಮತ್ತು ಯೂಟ್ಯೂಬಲ್ಲಿ ನಮ್ಗೆ ಅದ್ರ ಬಗ್ಗೆನೇ ಅಡ್ವರ್ಟೈಸ್ಮೆಂಟ್ ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ನಾನು ಏನಕ್ಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ಇವ್ರಿಗೆ ಮಾತ್ರ ಕಳೆನಾಶಕದ್ದು ಕೆಮಿಕಲ್ದು ಅಡ್ವರ್ಟೈಸ್ಮೆಂಟ್ ಬಂದಿದೆ. ಇನ್ನು ಈ ವಿಡಿಯೋ ಬೇಕಾದ್ರೆ ನೀವು ನೋಡಿ, ನಿಮ್ಗಳಿಗೆ ಏನೇನು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಅಂತ ಗೊತ್ತಾಗುತ್ತೆ. ಆಗೇನು ಮಾಡುತ್ತೆ ಅಂದರೆ, ಗೂಗಲ್ ಅವರು ನಾವು ಯಾವುದ್ರ ಬಗ್ಗೆ ಜಾಸ್ತಿ ಸರ್ಚ್ ಮಾಡ್ತಾ ಇರ್ತೀವಿ, ಸೊ ಅದ್ರ ಬಗ್ಗೆನೇ ಅಡ್ವರ್ಟೈಸ್ಮೆಂಟ್ನ ಹಾಕೋದು ಜಾಸ್ತಿ. ಓಕೆ, ಮೋಸ್ಟ್ಲಿ ಇವರು ಕಳೆನಾಶಕ ಮತ್ತು ಕೆಮಿಕಲ್ ಬಗ್ಗೆ ಸರ್ಚ್ ಮಾಡಿದ್ದಾರೆ ಅನ್ಸುತ್ತೆ, ಅದಕ್ಕೆ ಇವ್ರಿಗೆ ಕೆಮಿಕಲ್ ಆ್ಯಡ್ಸ್ ಇವ್ರಿಗೆ ಬಂದಿದೆ. ಮರದೇಸಿ ಗೌಡ್ರೆ, ದಯವಿಟ್ಟು ಇದನ್ನ ಬಗ್ಗೆ ನೀವು ತಿಳ್ಕೊಳ್ಳಿ. ಇನ್ನೊಬ್ಬರ ಬಗ್ಗೆ ಈ ಥರ ತೇಜಾವಧಿ ಮಾಡೋದು ಖಂಡಿತ ಒಳ್ಳೆ ಕೆಲಸ ಅಲ್ಲ. ಓಕೆ, ನನ್ನ ಚಾನಲಲ್ಲಿ ಇಲ್ಲಿವರೆಗೂ ಎಲ್ಲಾದರೂ ನಾನು ಕೆಮಿಕಲ್ ಬಗ್ಗೆ ಪ್ರಮೋಷನ್ ಮಾಡಿದರೆ ಇಲ್ಲ ಕೆಮಿಕಲ್ ಬಗ್ಗೆ ಮಾತಾಡಿದರೆ, ಓಕೆ, ನಿಮ್ಮೆಲ್ಲರಿಗೂ ಆ ರೈಟ್ಸ್ ಇದೆ, ಖಂಡಿತ ಕೇಳೋ ಅಂಥ ರೈಟ್ಸ್. ನನ್ನ ಚಾನಲ್ಗಿಂತ ನಮ್ಮ ಚಾನಲ್ ಅಂತ ನಾನು ಯಾವತ್ತೂ ಅಂದ್ಕೊಂಡಿರೋನು. ಇವತ್ತು ಈ ಚಾನಲ್ ಇಲ್ಲಿ ನಿಂತಿದೆ ಅಂದರೆ ಇದೆಲ್ಲದಕ್ಕೂ ನಿಮ್ಗಳ ಸಪೋರ್ಟೇ ಕಾರಣ. ಓಕೆ, ಮತ್ತು ಇಲ್ಲಿವರೆಗೂ ಡೇ ಒನ್ನಿಂದ ನಾನು ಹೇಳಿರೋದು, ಈ ಚಾನಲ್ ಸ್ಟಾರ್ಟ್ ಆಗಿದ್ದು ಏನಕ್ಕೆ ಅಂದರೆ, ನಾನು ನನ್ನ ಜಮೀನನ್ನ ಯಾವ ಥರ ಮಾಡಿದ್ದೀನಿ ಅಂತ ಪ್ರತಿಯೊಬ್ಬರಿಗೂ ತೋರಿಸೋದಕ್ಕೆ, ಮತ್ತು ನಿಮ್ಗಳಿಗೂ ಯಾರ್ಯಾರು ಈ ಥರ ನಂತರ ಕೆಲಸದಲ್ಲಿರೋರು ಪ್ರತಿಯೊಬ್ಬರು ಸಾವಯವ ಕೃಷಿಗೆ ಬನ್ನಿ, ಯಾವುದೇ ರೀತಿ ಒಂದಷ್ಟು ಕೆಮಿಕಲ್ಸ್ ಉಪಯೋಗಿಸ್ಬೇಡಿ ಅಂತ ಪ್ರತಿಯೊಂದು ವಿಡಿಯೋದಲ್ಲೂ ಪ್ರತಿಯೊಂದು ಸಂದೇಶನ ನಾನು ಇದೇ ಥರ ಈ ಚಾನಲಲ್ಲಿ ಕೊಟ್ಕೊಂಡು ಬಂದಿರೋದು ಇಲ್ಲಿವರೆಗೂ. ಮತ್ತು ಆದಷ್ಟು ನೀವೇ ಮಾಡಿ ತೋಟನ, ಅವ್ರಿವ್ರಿಗೆ ಏನು ಹೇಳ್ತಾರೆ ಗುತ್ತಿಗೆ ಕೊಟ್ಟು ಮಾಡಿಸ್ಬೇಡಿ ಅಂತಲೇ ನಾನು ಪ್ರತಿಯೊಬ್ಬರಿಗೂ ಹೇಳ್ಕೊಂಬಂದಿರೋದು. ಈ ಚಾನಲ್ ಉದ್ದೇಶನೂ ಕೂಡ ಅದೇನೆ, ಯಾರು ಹೊಸ್ದಾಗಿ ತೋಟ ಮಾಡಬೇಕು ಇಲ್ಲ Agriculture ಮಾಡೋರಿಗೆ ಒಂದು ಸಣ್ಣದಾದಂಥ ಒಂದು ಇನ್ಫಾರ್ಮೇಷನ್ ಕೊಡೋದು ಈ ಆ್ಯಕ್ಚುಲಿ ಈ ಚಾನಲ್ ಉದ್ದೇಶ. ಇದನ್ನೇ ಮಾಡಿಕೊಂಡು ಬಂದೀನಿ, ಇಲ್ಲಿವರೆಗೂ ಮಾಡ್ತಾ ಇದ್ದೀನಿ. ಸೊ ನನ್ನ ತೋಟದ ವಿಡಿಯೋದ ನಂತರ ಸೊ ಸಾಕಷ್ಟು ಈ ಥರ ಒಂದಷ್ಟು ಜನಗಳದ್ದು ಇಂಟರ್ವ್ಯೂ ಮಾಡೋದು ಇಲ್ಲ ಅದ್ರ ಬಗ್ಗೆ ಮಾತಾಡೋದು ನನ್ನ ಚಾನಲಿನ ಉದ್ದೇಶ ಆಗಿದೆ. ಬಿಟ್ಟರೆ ಯಾವುದೇ ರೀತಿ ಕೆಮಿಕಲ್ ಪ್ರಮೋಷನ್ ಆಗಲಿ, ಯಾವುದೇ ರೀತಿ ದುಡ್ಡು ಮಾಡೋ ಅಂಥ ಉದ್ದೇಶ ಅಲ್ಲ. ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾನು ಆಲ್ರೆಡಿ ಕೆಲಸದಲ್ಲಿರೋನು. ಓಕೆ, ನಾನು ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅಂದರೆ ಸೊ ನನ್ನ ವರಮಾನ ಎಷ್ಟಿರುತ್ತೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಈ ಯೂಟ್ಯೂಬಲ್ಲಿ ಬರೋ ಅಂತ ಅಥವಾ ಇಲ್ಲಿ ಯಾರೋ ಒಬ್ಬರು ಅಡ್ವರ್ಟೈಸ್ಮೆಂಟ್ಗೆ ಒಂದಷ್ಟು ದುಡ್ಡು ಕೊಡೋದ್ರ ಮೇಲೆ ನನ್ನ ಜೀವನ ನಡೀತಾ ಇಲ್ಲ. ಅದೇ ಥರ ಮಾಡಬೇಕು ಅಂದರೆ ತುಂಬಾ ದಾರಿಗಳಿದೆ. ಮರದೇಸಿ ಗೌಡ್ರೆ, ನಿಮ್ಮ ಮೇಲೆ ಒಳ್ಳೆ ಅಭಿಮಾನ ಇದೆ ನನಗೆ. ಈ ಥರ ಮಾತಾಡ್ಕೊಂಡು ಅವ್ರಿವ್ರಿಗೆ ಮಾಡ್ಕೊಂಡಿದ್ರೆ ನಿಮಗೂ ಕೂಡ ಶೋಭೆ ತರಲ್ಲ. ನೀವು ಒಬ್ಬರು ಸಾವಯವ ರೈತರು. ಓಕೆ, ಆದಷ್ಟು ನಾನು ಹೇಳಿದ್ನಲ್ಲ, ಸೊ ಯೂಟ್ಯೂಬಲ್ಲಿ ನೀವು ಏನು ಹುಡುಕ್ತೀರೋ ಅದ್ರ ಬಗ್ಗೆನೇ ಅಡ್ವರ್ಟೈಸ್ಮೆಂಟ್ ಬರೋದು. ಓಕೆ, ಇನ್ನು ನಿಮಗೆ ಬಿಟ್ಟಿದ್ದು, ಕೆಮಿಕಲ್ ಉಪಯೋಗಿಸ್ತೀರೋ ಬಿಡ್ತೀರೋ ಏನು ಮಾಡ್ತೀರೋ, ಯಾವುದೇ ರೀತಿ ಒಂಚೂರು ಕಳೆನಾಶಕಗಳನ್ನು ಹೊಡಿಬೇಡಿ. ನೋಡಿ, ಈ ಥರ ಒಳ್ಳೆ ಪದಾರ್ಥಗಳನ್ನ ನೀವು ತಿನ್ನಿ, ಬೇರೆಯವ್ರಿಗೂ ಕೊಡಿ. ನೋಡಿ, ಒಂಚೂರು ಕಳೆನಾಶಕ ಹೊಡೆದಿಲ್ಲ, ನೀವು ಹೊಡಿಬೇಡಿ. ಹೊಡೆಯೋದನ್ನ ನೋಡಿದ್ರೆ ಆದಷ್ಟು ನಿಮ್ಮ ಕೈಲಿ ತಡಿಯೋಕ್ಕಾದರೆ ತಡೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಕೆಮಿಕಲ್ ಬಳಸೋದು ಬೇಡ. ಈ ಥರ ಒಂದಷ್ಟು ಜನಗಳು ಇರ್ತಾರೆ, ಅವ್ರಿಗೆ ತಲೆ ಕೆಡಿಸ್ಕೊಬೇಡಿ. ನಾನು ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಬಟ್ ಯಾಕೆ ಅಂದರೆ ಜನಗಳಿಗೆ ಗೊತ್ತಾಗಬೇಕು, ಜನ ಸುಮ್ಮನೆ ಸಾವಯವ ಅಂತಾರೆ, ಏನೇನು ಮಾಡ್ತಾ ಇರ್ತಾರೆ ಅಂತ. ಸೊ ನೀವು ಏನು ಸರ್ಚ್ ಮಾಡ್ತೀರ ಯೂಟ್ಯೂಬಲ್ಲಿ ನಿಮ್ಗೆ ಅದ್ರ ಬಗ್ಗೆನೇ ಅಡ್ವರ್ಟೈಸ್ಮೆಂಟ್ ಬರೋದು, ನಿಮ್ಮೆಲ್ಲರಿಗೂ ಗೊತ್ತಿದೆ. ನೋಡಿ, ನಾನೇನು ಮಾಡಿದ್ದೀನಿ ಅಂದರೆ ನನ್ನ ಚಾನಲಿನಿಂದ ಯಾವುದೇ ರೀತಿ ಓಕೆ ಒಂದಷ್ಟು ಬೆಟ್ಟಿಂಗ್ ಆ್ಯಪ್ಸ್ ಪ್ರಮೋಟ್ ಮಾಡಬಾರ್ದು, ಮತ್ತು ಒಂದಷ್ಟು ಈ ಗ್ಯಾಮ್ಲಿಂಗ್ ಬಗ್ಗೆ ಪ್ರಮೋಟ್ ಮಾಡಬಾರ್ದು ಅಂತ ನಾನು ನೋಡಿ ಇಲ್ಲಿ ಕೆಳಗಡೆ ನಿಮಗೆ ಸ್ಕ್ರೀನಲ್ಲಿ ಬರ್ತಾ ಇದೆ ನೋಡಿ, ಇದು ಅಡ್ವರ್ಟೈಸ್ಮೆಂಟ್ ಕ್ಯಾಟಗರಿಲಿ ನಾನು ಏನೇನ ಬ್ಲಾಕ್ ಮಾಡಿದ್ದೀನಿ ಅಂತ ನೋಡಿ. ನೀವು ಏನೇನೆಲ್ಲ ಬ್ಲಾಕ್ ಮಾಡಿ, ಇದಿಷ್ಟು ನನ್ನ ಕೈಯಲ್ಲಿದೆ, ನಾನು ತಡಿಬೋದು. ಅದಲ್ದಿರ ಈ ಥರ ಕೆಮಿಕಲ್ ಬಗ್ಗೆ ಪ್ರಮೋಷನ್ನು ಅಥವಾ Agriculture ಈ ಥರದ್ರ ಬಗ್ಗೆ ಪ್ರಮೋಷನ್ ಮಾಡೋದು ನನ್ನ ಕೈಯಲ್ಲಿ ಇಲ್ಲ, ಅದನ್ನು ತಡೆಯೋದು ಯೂಟ್ಯೂಬ್ ಏನಾದ್ರು ಮಾಡಿದ್ರೆ. ಓಕೆ, ಸೊ ನೀವುಗಳು ಏನು ಸರ್ಚ್ ಮಾಡ್ತೀರಾ ನಿಮ್ಗೆ ಅದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ ಅನ್ನೋದು ಬಿಟ್ಟರೆ ಓಕೆ, ಇದೇ ರೀತಿ ಯೂಟ್ಯೂಬ್ ಆಲ್ಗರಿದಮ್ ವರ್ಕ್ ಮಾಡೋದು. ಮರದೇಸಿ ಗೌಡ್ರೆ ನೋಡಿ, ನೀವೇನು ಸರ್ಚ್ ಮಾಡಿದ್ರೆ ನಿಮ್ಗೆ ಅದರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಬಂದಿದೆ. ನೀವೇ ಬೇಕಿದ್ರೆ ಬೇರೆ ಇನ್ನೊಂದು ಫೋನ್ಗಳಲ್ಲಿ ತೆಗೆದ್ಬಿಟ್ಟು ನೋಡಿ ನಿಮ್ಗೆ. ಸೊ ನಾನು ಮುಂದೆ ನಿಂತ್ಕೊಂಡೇ ಹೇಳ್ತೀನಿ, ಯಾವತ್ತೂ ಕ್ಯಾಮ್ರಾ ಮುಂದೆ ಬಂದೇ ಮಾತಾಡೋದು ನಾನು. ಬೇರೆಯವ್ರ ಥರ ಹಿಂದೆ ನಿಂತ್ಕೊಂಡು ಎಲ್ಲೋ ವೀಡಿಯೋ ಮಾಡಿಬಿಟ್ಟು ಇದು ತೊಗೊಳ್ಳಿ ಅದು ತೊಗೊಳ್ಳಿ ಅಂತ ಜನಗಳಿಗೆ ಯಾವತ್ತೂ ಹೇಳಿಲ್ಲ, ಆ ಥರ ಹೇಳೋದು ಇಲ್ಲ. ನನ್ನ ಚಾನಲ್ನಿಂದ ಯಾವತ್ತೂ ಕೂಡ ಕೆಮಿಕಲ್ ಬಗ್ಗೆ ಪ್ರಮೋಷನ್ ಆಗಲ್ಲ, ಆಗೋದು ಇಲ್ಲ, ಭರವಸೆ ಕೊಡ್ತಾ ಇದ್ದೀನಿ. ಈ ಥರ ಒಂದಷ್ಟು ಕೆಟ್ಟ ಜನಗಳಿರ್ತಾರೆ, ಈ ಥರ ಸುಮ್ಮನೆ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ನಾನೇನು ತಲೆ ಕೆಡಿಸ್ಕೊಳಲ್ಲ. ಓಕೆ, ದಯವಿಟ್ಟು ನೀವುಗಳು ಕೂಡ ಕೆಮಿಕಲ್ ಹಾಕಬೇಡಿ. ಓಕೆ, ಒಳ್ಳೆ ಪದಾರ್ಥನ ನಾವು ಬೆಳೆಯೋಣ, ಬೇರೆಯವ್ರಿಗೂ ಬೆಳೆಯೋಕ್ಕೆ ನನ್ನ ಚಾನಲಿಂದ ಏನಾಗುತ್ತೆ ಅದನ್ನು ನಾನು ಇಲ್ಲಿವರೆಗೂ ಮಾಡ್ಕೊಂಬಂದೀನಿ, ಮುಂದಕ್ಕೂ ಮಾಡ್ಕೊಂಡು ಬರ್ತಾನೆ ಇರ್ತೀನಿ. ಇಷ್ಟರಲ್ಲಿ ನನ್ನ ತೋಟದ್ದು 2.5 ವರ್ಷದ ನಂತರ ಹೇಗಿದೆ ಅಂತ ನೆಕ್ಸ್ಟ್ ಒಂದು ವಿಡಿಯೋ ಬರುತ್ತೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ naisargikabaduku ಚಾನಲಿಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.